ಹಲೋ, ಹಾಯ್, ನಮಸ್ಕಾರ. ಖುಷಿಲಿ ಈಗಲೇ ಒಂದು ವಿಡಿಯೋ ಮಾಡಿಬಿಟ್ಟು ಹಾಗೆ ಪೋಸ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಖುಷಿ ವಿಚಾರ ಏನು ಅಂದರೆ, RCB ಸೀಸನ್ನಲ್ಲಿ ಫಸ್ಟ್ ಮ್ಯಾಚ್ ಗೆದ್ದಿದ್ದಾರೆ. ಆ್ಯಂಡ್ RCBದು ಹೋಮ್ ಗ್ರೌಂಡಲ್ಲಿ ಆಗ್ತಿದ್ದಿದ್ದು ಫಸ್ಟ್ ಮ್ಯಾಚು, ಆ್ಯಂಡ್ ಆಲ್ಸೋ ಸೀಸನಲ್ಲಿ ಅವ್ರದ್ದು ಎರಡನೇ ಮ್ಯಾಚು. ಮೊದಲನೇ ಮ್ಯಾಚ್ ಸೋತಿದ್ರು, ಎರಡನೇ ಮ್ಯಾಚ್ ಗೆದ್ದಿದ್ದಾರೆ. ಪಂಜಾಬ್ ಅವ್ರ ಮೇಲೆ ಗೆದ್ದಿರೋದು. ಪಂಜಾಬ್ ಅವರು ಫಸ್ಟ್ ಮ್ಯಾಚ್ ಗೆದ್ದಿದ್ರು, ಎರಡನೇ ಮ್ಯಾಚ್ RCB ಮೇಲೆ ಸೋತಿದ್ದಾರೆ. ಈ ಮ್ಯಾಚಲ್ಲಿ ಏನೇನಾಯಿತು, ಹೇಗೆ ಅನ್ನಿಸ್ತು ಅಂತ ಕ್ವಿಕ್ಕಾಗಿ ಮಾತಾಡ್ಬಿಡೋಣ. ಫಸ್ಟು ಮ್ಯಾಚ್ ಬಗ್ಗೆ ಸಮ್ಮರಿ ಅಂತ ಹೇಳ್ಬೇಕಂತಂದರೆ, ಫಸ್ಟ್ ಬ್ಯಾಟಿಂಗ್ ಆಡಿದ್ದು ಪಂಜಾಬ್ ಕಿಂಗ್ಸು. RCB obviously toss ಗೆದ್ದ ತಕ್ಷಣ ಇವತ್ತು ಸದ್ಯ ದೇವ್ರ ದಯೆ ಎಲ್ಲ ಬುದ್ಧಿನೂ ಉಪಯೋಗಿಸ್ಕೊಂಡು ಫೀಲ್ಡಿಂಗ್ ತೊಗೊಂಡ್ರು. ಫೀಲ್ಡಿಂಗ್ ತೊಗೊಂಡು ಪಂಜಾಬ್ಗೆ ಬ್ಯಾಟಿಂಗ್ ಮಾಡೋಕ್ಕೆ ಕೊಟ್ಟರು. ಪಂಜಾಬ್ ಅವ್ರು ಬ್ಯಾಟಿಂಗ್ ಆಡಿ ಕೊನೆಗೆ 176 ರನ್ನು. ಸೊ 176, 177 ಟಾರ್ಗೆಟ್ ಅಂತ ಇಟ್ಬಿಟ್ಟು ಕೊಟ್ಟರು. ಸೊ ಅವರು ಬ್ಯಾಟಿಂಗಲ್ಲಿ ಹೈಲೈಟ್ಸು ಶಿಖರ್ ಧವನ್ ಆಡಿದ್ದು, ಪ್ರಭ್ ಸಿಮ್ರನ್ನು ಇವರೆಲ್ಲ ಆಡಿದ್ರು. ಬಟ್ ಕೊನೆಯಲ್ಲಿ ಒಳ್ಳೊಳ್ಳೆ ಕ್ಯಾಮಿಯೋ ನಾಕ್ ಅಂತಾರಲ್ಲ, ಶಶಾಂಕ್ ಸಿಂಗ್ ಅಂತ ಬಂದ್ಬಿಟ್ಟು ಮನುಷ್ಯ ಸಖತ್ತಾಗಿ ಹೊಡೆದ್ರು. ಅವ್ರು ಹೊಡೆದಿದ್ದಕ್ಕೆ ಅಲ್ಲಿವರೆಗೂ ಸ್ಕೋರು 177ವರೆಗೂ ಹೋಯಿತು. ಸೊ ಅದಾದಮೇಲೆ ನಮ್ಮ ಬೌಲಿಂಗಲ್ಲಿ ಒಳ್ಳೊಳ್ಳೆ ಪರ್ಫಾರ್ಮೆನ್ಸು ಬಂದಿದೆ. ಅದರಲ್ಲಿ ಯಶ್ ದಯಾಳು, ಆಮೇಲೆ ಸಿರಾಜ್ ಇಬ್ಬರೂ ಸಖತ್ತಾಗೆ ಬೌಲಿಂಗ್ ಮಾಡಿದ್ರು. ಸೊ ಅದ್ರ ಬಗ್ಗೆ ಎಲ್ಲ ಡೀಟೇಲಾಗಿ ಒಂದು ಸ್ವಲ್ಪ ಅದಾದಮೇಲೆ ಮಾತಾಡ್ತೀನಿ. ಅದಾದಮೇಲೆ ನಮ್ಮದು ಬ್ಯಾಟಿಂಗ್ ಸ್ಟಾರ್ಟ್ ಆಯಿತು. ನಮ್ಮ ಬ್ಯಾಟಿಂಗಲ್ಲಿ ಇನ್ನೇನು ಕೊಹ್ಲಿ ಅಣ್ಣ ಮಾಸ್ಟರ್ ಆಫ್ ಚೇಸ್, ಇವತ್ತು ಸಖತ್ತು ಸಬ್ಲೈಮ್ ಫಾರ್ಮ್ ಅಂತಾರಲ್ಲ ಆ ಥರ ಇವತ್ತು ಹೊಡೆದು 76 ರನ್ನು ಏನೋ ಅನಿಸುತ್ತೆ. ಸೊ ಹೊಡೆದು ಪ್ಲೇಯರ್ ಆಫ್ the match ಕೂಡ. So player of the match ಆಯಿತು. ಅದಾದಮೇಲೆ ಅವ್ರಿಗೆ ಒಳ್ಳೆ ಸಾಥ್ ಇವತ್ತು ಕೊಟ್ಟಿದ್ದು ಅಂತಂದರೆ, ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಬಿಲ್ಡ್ ಆಗೋದ್ರಲ್ಲಿ ಹೆಲ್ಪ್ ಮಾಡಿದ್ದು ರಜತ್ ಪತಿದಾರು. ಯಾಕಂದರೆ ಕ್ಯಾಮ್ರೂನ್ ಗ್ರೀನು ಮತ್ತು ಫಾಫ್ಟು ಬೇಗನೆ ಔಟ್ ಆಗಿಬಿಟ್ಟಿದ್ರು ಇವತ್ತು. ಸೊ ಅದಾದಮೇಲೆ ನೆಕ್ಸ್ಟು ಬಂದಿದ್ದು DK. DK again ಮತ್ತೆ ಫಸ್ಟ್ ಮ್ಯಾಚಲ್ಲಿ ಇದ್ದಿದ್ದು ಒಳ್ಳೆ ಫಾರ್ಮ್ನ ಕಂಟಿನ್ಯೂ ಮಾಡಿಕೊಂಡು ಫಿನಿಷರ್ ಬೇರೆ. ಇವತ್ತು ಮ್ಯಾಚು ಕುತ್ತಿಗೆಗೆ ಬಂತಲ್ಲಪ್ಪ, ಇದೂ ಯಾಕೋ ಕೈಯೇ ಎತ್ಕೋತಾ ಇದೆ, ಕಾಲು ಎತ್ಕೋತು ಮ್ಯಾಚು ಅಂದ್ಕೊಂಡು ನೋಡ್ತಾ ಇರ್ಬೇಕಾರೆ DK ಬಂದು ಸೇವ್ ಮಾಡಿದ್ದು. ಆಮೇಲೆ ಇಂಪ್ಯಾಕ್ಟ್ ಪ್ಲೇಯರಾಗಿ ಮಹಿಪಾಲ್ ಲೊಮ್ರೋರ್ನ ಕರ್ಕೊಂಬಂದಿದ್ರು. ಅವರು ಒಳ್ಳೆ ಇಂಪ್ಯಾಕ್ಟ್ಫುಲ್ಲಾಗಿ ಮ್ಯಾಚ್ನ ಸದ್ಯ ಎಲ್ಲೋ ಆ ಕಡೆ ಈ ಕಡೆ ಹೋಗ್ದಂಗೆ ಗೆಲ್ಲಿಸಿ ಒಂದು ಸಂತೋಷದ ವಿಚಾರ ಅನ್ನೋ ಥರ ಎಲ್ಲ ಮಾಡಿದ್ರು. ಸೊ ಇವಾಗ ಈ ಮ್ಯಾಚ್ ಬಗ್ಗೆ ಮಾತಾಡ್ಬೇಕಾದ್ರೆ ಇಷ್ಟವಾಗಿದ್ದು ವಿಚಾರಗಳು, ಕಷ್ಟವಾಗಿದ್ದು ವಿಚಾರಗಳು ಅಂತ ಎರಡು ಇಟ್ಕೊಂಡು ಮಾತಾಡೋಣ. ಡೆಫಿನೆಟ್ಲಿ ಕಷ್ಟವಾಗಿದ್ದೇನಪ್ಪ ನಿನಗೆ ಮ್ಯಾಚ್ ಎಲ್ಲ ಗೆದ್ಮೇಲೂ ಓ ಏನೇನೋ ಎಲ್ಲದರಲ್ಲೂ ಕಷ್ಟ ಹುಡ್ಕೋದು ಅದು ಇದು ಎಲ್ಲ ಕಷ್ಟವಾಗಿದ್ದಿದೆಯಪ್ಪ, ಬೇಕಾದಷ್ಟು ಕಷ್ಟವಾಗಿರೋದು, ಸ್ವಲ್ಪ ಯೋಚನೆ ಮಾಡಬೇಕಾದಂಥ ವಿಷಯಗಳು ಇದ್ದಾವೆ ನನ್ನ ಲೆಕ್ಕದಲ್ಲಿ. ಸೊ ನಿಮ್ಮ ಲೆಕ್ಕದಲ್ಲಿ ಇಲ್ಲದೇ ಇರ್ಬೋದು. ಸಂತೋಷ, ಗೆದ್ದಿರೋ ಸಂತೋಷನ ಡೆಫಿನೆಟ್ಲಿ ಎಂಜಾಯ್ ಮಾಡೋಣ. ಬಟ್ ಕಷ್ಟವಾದ ವಿಚಾರಗಳ ಬಗ್ಗೆನೂ ಗಮನ ಕೊಡಲೇಬೇಕು. ಯಾಕಂದರೆ ಲಾಂಗ್ ಟೂರ್ನಮೆಂಟು, ನಾವು ಕಪ್ ಗೆದ್ದೇ ಇಲ್ಲ, ಗೊತ್ತಲ್ಲ ನಮ್ಮ ಕತೆ. ಬರೀ ಆಡ್ಕೊಂಡೇ ಬರ್ತಾ ಇರೋದು, ಇನ್ನೂ ಕಪ್ಪೆಲ್ಲಿ ಕಪ್ಪೆಲ್ಲಿ ಅಂದ್ಕೊಂಡು. ಸೊ ಗೆಲ್ಲಬೇಕು ಅಂತಂದರೆ ಎಲ್ಲ ಕಡೆನೂ ಯೋಚನೆ ಮಾಡಬೇಕಾಗಿ ಬರುತ್ತೆ. ಸೊ ಇಷ್ಟವಾಗಿದ್ದ ವಿಚಾರಗಳು ಫಸ್ಟ್ ಫಸ್ಟ್ ಮಾತಾಡಬೇಕು ಅಂದರೆ ಆಬ್ವಿಯಸ್ಲಿ VKDK show. VKDK show ಅನ್ನೋದು ಏನು ನಡೀತಿವತ್ತು ಅದಂತೂ ಬಹಳ ಚೆನ್ನಾಗಿ ಅನ್ನಿಸ್ತು. viratkohli ಚೇಸ್ ಮಾಸ್ಟರ್ ಅಂತ ಸುಮ್ಮ ಸುಮ್ಮನೆ ಹೇಳಲ್ಲ. ಏನು ಶಾರ್ಟ್ಸ್ ಹೊಡಿತಾ ಇದ್ದಿದ್ದು, ಆ ಕವರ್ಸಲ್ಲಿ ಮೇಲೆ ಹೊಡಿತಾ ಇದ್ದಿದ್ದು, ಅಗ್ರೆಷನ್ನು ಅದು, ಮತ್ತು ಆ ಚೇಸ್ ಮಾಡ್ಬೇಕಾದ್ರೆ ಇದ್ದಿದ್ದು ಕನ್ವಿಕ್ಷನ್ನು ಸಖತ್ ಅಲ್ಟಿಮೇಟಾಗಿ ಕಾಣಿಸ್ತಾಯಿತ್ತು, ಭಾಳ ಚೆನ್ನಾಗಿ ಅನ್ನಿಸ್ತದು. ಆ ಕಡೆ ವಿಕೆಟ್ ಬೀಳ್ತಾಯಿದ್ರು ಏನು ಟೆನ್ಷನ್ ಹಾಕೋತಿರಲಿಲ್ಲ, ಇದು ಈಸಿ ಚೇಸು ಅಂತ ದೊಡ್ಡ ಚಾಲೆಂಜಿಂಗ್ ಸ್ಕೋರ್ ಏನಲ್ಲ ಅಂದ್ಕೊಂಡು ತಲೆಯಲ್ಲಿ ಇಟ್ಕೊಂಡು ಡೆಫಿನೆಟ್ಲಿ ವಿನ್ ಮಾಡಿಸ್ತೀನಿ ಅಂತ ಕೊನೆಯವರೆಗೂ, ಅಂದರೆ ಆಲ್ಮೋಸ್ಟ್ ಕೊನೆಯವರೆಗೂ ಬಂದಿದ್ದು. ಆಡಿದ್ದ ರೀತಿ, ಕೊಹ್ಲಿ ಆಡ್ತಿದ್ದಿದ್ದ ರೀತಿ ಇಷ್ಟವಾದ ವಿಚಾರಗಳಲ್ಲಿ ಡೆಫಿನೆಟ್ಲಿ ನಂಬರ್ 1. ಅದು ಬಿಟ್ಟರೆ ಮ್ಯಾಚ್ ಇನ್ನೇನು ಎಲ್ಲರೂ ಔಟ್ ಆದ್ರಲ್ಲಪ್ಪ, ಇನ್ನೇನು ಮತ್ತೆ ಬಾಯಿಗೆ ಬರ್ಸೋ B2B scene ಇರುತ್ತಲ್ಲ ಇವ್ರದ್ದು. ಸೊ ಆ ಥರ ಬಂದಾಗ dk ನಿಂತ್ಕೊಂಡಿದ್ದು, dk ಆರಾಮಾಗಿ ಕಾಮ್ ಆ್ಯಂಡ್ ಕಂಪೋಸ್ಡು, ಏನು ಟೆನ್ಷನ್ ಇಲ್ದಂಗೆ ನಾನು ಇದನ್ನು ಗೆಲ್ಲಿಸ್ತೀನಿ ಅನ್ನೋ ರೇಂಜ್ಗೆ ಸಖತ್ತಾಗಿ ಫಿನಿಶಿಂಗ್ ಮಾಡಿದ್ದು. ಅವ್ರು ಆಡಬೇಕಾದ್ರೆ ಅವ್ರಿಗೂ ಪ್ರೆಷರ್ ರಿಲೀಸ್ ಮಾಡೋಕ್ಕೆ ಚೆನ್ನಾಗಿ ತುಂಬ ಹೆಲ್ಪ್ ಮಾಡಿದ್ದು ಮಹಿಪಾಲ್ ಲೊಮ್ರೋರು. ಸಖತ್ತಾಗಿ ಒಂದೆರಡು ಶಾರ್ಟ್ಸು 6 ಹೊಡೆದಿದ್ದು, 4 ಹೊಡೆದಿದ್ದು ಎಲ್ಲ ಅದೊಂದು ಭಾರಿ ಖುಷಿ ಆಯ್ತು, ಅದೊಂದು ಇಷ್ಟವಾಗಿದ್ದು ವಿಚಾರ. ಇದ್ರ ಜೊತೆಗೆ ನಮಗೆ ಬೌಲಿಂಗ್ ಬಗ್ಗೆ ಮಾತಾಡಬೇಕು. ಬೌಲಿಂಗಲ್ಲಿ ಡೆಫಿನೆಟ್ಲಿ ಒಂದೆರಡು ಪಾಸಿಟಿವ್ ಅಂತೂ ಇವತ್ತು ಕಾಲ್ಔಟ್ ಮಾಡಲೇಬೇಕು. ಮೊದಲನೇದು ಏನಂದರೆ ಯಶ್ ದಯಾಳು, ಲೆಫ್ಟ್ ಆರ್ಮ್ ಸೀಮರು ಸಖತ್ ವೇರಿಯೇಷನ್ಸು ಮತ್ತು ಆ್ಯಂಗಲ್ಲು ಇವತ್ತು ಸಖತ್ತಾಗಿ ಕಂಡ್ಕೊಂಡಿದ್ರು. ಬಟ್ ಅದ್ರ ಜೊತೆಗೇ ಅವ್ರಿಗೆ ಒಳ್ಳೆ ಸಾಥ್ ಕೊಟ್ಟಿದ್ದು ಇನ್ನೊಂದು ಬೌಲಿಂಗ್ ವಿಚಾರದಲ್ಲಿ ಪಾಸಿಟಿವ್ ವಿಷಯ ಅಂತಂದರೆ ಸಿರಾಜ್ ಬೌಲಿಂಗು. ಇವತ್ತು ಸಿರಾಜ್ ಅಂತೂ ಒಳ್ಳೆ ಫಾರ್ಮು. 4 ಓವರು ಎಷ್ಟು 26, 27 ರನ್ನೋ ಏನೋ ಅಷ್ಟೇ ಕೊಟ್ಟಿರೋದು. ಯಶ್ ದಯಾಳು ಆಲ್ಮೋಸ್ಟ್ ಅಷ್ಟೇ ಹಿಂದೆ ಮುಂದೆ ಇದ್ದಿದ್ದು. ಅದರಲ್ಲೂ ಯಶ್ ದಯಾಳ್ದು ಲಾಸ್ಟ್ ಓವರಲ್ಲೇ ಚೆನ್ನಾಗಿ ಒಂದು ಸ್ವಲ್ಪ ರನ್ಸ್ ಲೀಕ್ ಆಗೋಯ್ತು. ಅದು ಅಫ್ಕೋರ್ಸ್ ಸ್ಲಾಗಲ್ಲಿ ಕೊನೆಯಲ್ಲಿ ಹೊಡೆದೇ ಹೊಡಿತಾರೆ, ಬಟ್ ಅಲ್ಲಿ ಸ್ವಲ್ಪ ಏನೋ ಎಕ್ಸ್ಟ್ರಾ ಟ್ರೈ ಮಾಡೋಕೆ ಹೋಗ್ತಾಯಿದ್ರು ಅಂತ ಅನಿಸುತ್ತೆ. ಸೊ ಇದು ಇಷ್ಟವಾದ ವಿಚಾರಗಳು ಅಂತ ಹೇಳಬೇಕು. ಕಷ್ಟವಾಗಿರೋ ವಿಚಾರಗಳು ಅಂತ ಬಂದರೆ ಮತ್ತೆ ಸ್ಟ್ರಾಟಜಿ ವಿಷಯ. ನನಗೆ ಈ ಮ್ಯಾನೇಜ್ಮೆಂಟ್ ಸ್ಟ್ರಾಟಜಿ ಅಷ್ಟೊಂದು ಸರಿಯೇ ಕಾಣಲ್ಲ. ಯಾಕಂದರೆ ಅದೇನೇನು ಪ್ಲ್ಯಾನ್ಗಳು ಮಾಡ್ಕೊಂಬರ್ತಾರೋ ಏನೋ ಅನ್ನೋದು ಇನ್ನೂ ಸರಿಯಾಗಿ ಗೊತ್ತೇ ಆಗ್ತಾಯಿಲ್ಲ. ಅಫ್ಕೋರ್ಸ್ ಎರಡನೇ ಮ್ಯಾಚ್ಗೆ ಏನಪ್ಪ ಪ್ಲೇಯಿಂಗ್ 11 ಇದನ್ನೆಲ್ಲ ಚೇಂಜ್ ಮಾಡಬೇಕಾಗಿತ್ತ ಅಂತಂದರೆ ಹೌದು, ಅಷ್ಟೊಂದೆಲ್ಲ ಅರ್ಜೆನ್ಸಿ ತೋರಿಸ್ಬಾರ್ದು, ಒಂದಷ್ಟು ಜನಕ್ಕೆ ಪ್ರಾಮಿಸ್ ಮಾಡಬೇಕು, ಸ್ವಲ್ಪ ನೋಡಬೇಕು ಹೇಗೆ ಟ್ರೈ ಔಟ್ ಮಾಡಿ ಅಂತೆಲ್ಲ ಹೇಳ್ಬೋದು. ಬಟ್ ಈ ಥರ ಸೀರೀಸೆಲ್ಲ ಆಗಲೇ ನಾವು ಇದನ್ನು ಅನುಭವಿಸ್ಬಿಟ್ಟಿದ್ದೀವಿ. ಫಸ್ಟೇ ಕರೆಕ್ಟಾಗಿ ಕೋರ್ಸ್ ಕರೆಕ್ಷನ್ಸ್ ಅಂತಾರಲ್ಲ, ಅದನ್ನು ಮಾಡ್ಕೊಂಡ್ರೇ ನೀವು ಟೂರ್ನಮೆಂಟ್ಸ್ ವಿನ್ ಆಗೋಕ್ಕಾಗೋದು. ನಿಮಗೆ ಅಲ್ಲಿ ಗೊತ್ತಾಗ್ತಾ ಇದೆ ಇವಾಗಂತೂ ಈಗ ಎರಡು ಮ್ಯಾಚ್ ಅಂತೂ ಆಯಿತು, ಅಟ್ಲೀಸ್ಟ್ ನೆಕ್ಸ್ಟ್ ಮ್ಯಾಚಲ್ಲಿ ಕಷ್ಟವಾಗಿರೋ ಅಂಶ ಇವತ್ತಿನ ಮ್ಯಾಚಲ್ಲಿ ಮೇಜರ್ಲಿ ಡೆಫಿನೆಟ್ಲಿ ಅಷ್ಟೊಂದು ದುಡ್ಡು ಕೊಟ್ಬಿಟ್ಟು ತೊಗೊಂಡಿದ್ದೀವಿ ಅಂತ ಒಂಥರ ಮುಲಾಜಿಗೆ ಬಿದ್ದುಬಿಟ್ಟು ಕ್ಯಾಮ್ರನ್ ಗ್ರೀನ್ನ ಆಡಿಸ್ತಾ ಇದ್ದಾರೆ. ಅದೊಂದು ಏನು ಅಂತ ಗೊತ್ತಾಗ್ತಾ ಇಲ್ಲ. ಕ್ಯಾಮ್ರನ್ ಗ್ರೀನ್ಗಂತೂ ವೇರಿಯೇಷನ್ಸ್ ಆಗಲಿ ಅಥವಾ ಇಂಪ್ಯಾಕ್ಟ್ಫುಲ್ ಬ್ಯಾಟಿಂಗು ಮಾಡ್ತಾರೆ, ಟಾಪ್ ಆಫ್ the order ಕಳಿಸ್ಬಿಟ್ಟು ಆ ಟಾಪ್ ಆಫ್ the order ಕಳಿಸೋವಂಥದ್ದು ನನಗೆ ತುಂಬ ಕಷ್ಟವಾದ ವಿಚಾರ ಇವತ್ತು. ಯಾಕೆ ಅಂತಂದರೆ ಮಹಿಪಾಲ್ ಲಮ್ರೋರ್ನ ಡೌನ್ the order ಅಲ್ಲಿ ಬಂದ್ಬಿಟ್ಟು ಇಂಪ್ಯಾಕ್ಟ್ಗೆ ಆಡಿಸ್ತೀನಿ ಅಂತ ಅನ್ಬೇಕಾದ್ರೆ ಪಾಪ ಎಷ್ಟು ಪ್ರೆಷರ್ ಇದ್ದಿದ್ದು ಅವಾಗ. 20 ಬಾಲ್ಗೆ 47 ರನ್ನು ಆ ಥರ 22 ಬಾಲ್ಗೆ ಏನೋ ಹೊಡಿಬೇಕು ಅನ್ನೋ ಟೈಮ್ಗೆ ಬಂದ್ಬಿಟ್ಟು ಹೋಗು you perform today impact ಹಿಂಗಾಗುತ್ತೆ. ಅದರಿಂದ ಮತ್ತೆ ಜಡ್ಜ್ ಬೇರೆ ಮಾಡಿಬಿಡ್ತಾರೆ ಇಲ್ಲಿ ಈಸಿಯಾಗಿ. ಆ ಥರ ಹುಡುಗರಿಗೆ ಪಾಪ ಒಳ್ಳೆ ಫ್ಯೂಚರು ಏನು ನೋಡ್ಕೋತಾ ಇರ್ತಾರೆ, cricket ಕೆರಿಯರ್ ಬಿಲ್ಡ್ ಮಾಡಬೇಕು ಅಂತ. ನಮ್ಮದ್ರಲ್ಲಿ ಎಲ್ಲ ಹಿಂಗೆ ಹೋಗು ಹೊಡಿ, ಇಲ್ಲ ಅಂತಂದರೆ ಮತ್ತೆ ನೆಕ್ಸ್ಟ್ ಮ್ಯಾಚ್ ಕೂರಿಸು, ಇದೇ ಥರ ಈ ಹುಡುಗರ್ಗೆ ಆ ಟೈಮಲ್ಲಿ ನನ್ನ ಲೆಕ್ಕದಲ್ಲಿ ಈಗ ನೀನು ಇಂಪ್ಯಾಕ್ಟ್ ಪ್ಲೇಯರ್ ಅಂತಲೇ ಕರ್ಕೊಂಬರ್ತಾ ಇದೀಯ ಅಂದರೆ ಟಾಪ್ ಆಫ್ the ಆರ್ಡರ್ನೇ ಟ್ರೈ ಮಾಡ್ಬೋದಾಗಿತ್ತು. ಅಲ್ಲಿ ಆಡಿಸಿ ಕ್ಯಾಮ್ರನ್ ಗ್ರೀನೇ ಡೌನ್ the order ಆಡಿಸ್ಕೊಂಡು ಅವಾಗಲೇ ಟ್ರೈ ಔಟ್ ಮಾಡಿ, ಅಂದರೆ ನಂಬರ್ 3ನೇ ಆಡಿಸ್ಬೇಕು ಅಂತಲ್ಲ, ಅಟ್ಲೀಸ್ಟು ಪತಿದಾರ್ ಔಟ್ ಆದಾಗ ಯಾವಾಗಾದರೂ ಅವಾಗ ತೊಗೊಂಡಾದರೂ ಏನಾದ್ರು ಮಾಡ್ಬೋದಾಗಿತ್ತು. ಸೊ ಆ ಥರ ಮಾಡಲ್ಲ ನಮ್ಮ ಮ್ಯಾನೇಜ್ಮೆಂಟಲ್ಲಿ. ನಾನು ಗಮನಿಸ್ಕೊಂಬಂದಿರೋಂಗೆ ಯಾವಾಗಲೂ ಹಂಗೇನೆ, ಹುಡುಗರಿಗೆ ಇವಾಗ ಚಾನ್ಸ್ ಕೊಡಬೇಕು ಅಂತಂದರೆ ಫುಲ್ಲು ಟೆನ್ಷನು. ಸುಯಾಶ್ ಪ್ರಭುದೇಸಾಯಿ ಆಗಲಿ, ಮಹಿಪಾಲ್ ರಮರರಾಗಲಿ, ರಜತ್ ಪತಿದಾರು, ರಜತ್ ಪತಿದಾರ್ ಅಷ್ಟೇ ಬಿಡಿ ಆಯಿತು, ಅದು ಒಂದು ಕಷ್ಟವಾದ ವಿಚಾರನೇ ಇವತ್ತು, ಅದಕ್ಕೆ ಆಮೇಲೆ ಬರ್ತೀನಿ. ಬಟ್ ಈ ಥರ ಎಲ್ಲರಿಗೂ ಟ್ರೈ ಔಟ್ ಮಾಡ್ಬೇಕಾದ್ರೆ ಆ್ಯಂಡ್ ಬೌಲರ್ಸ್ಗೂ ಅಷ್ಟೇ, ಕೊಟ್ಟರೆ ಹಿಂಗೆ ಚಾನ್ಸು, ಆಡಿದ್ರೆ ಆಡು, ಇಲ್ಲ ಅಂತಂದ್ರೆ ಇಲ್ಲ. ನೀ ಅಂದರೆ ಒಂದು ಧೈರ್ಯ ಕೊಡಬೇಕು, ನೀನು ನೋಡಪ್ಪ 4 ಗೇಮು ನಿನಗೆ ಆಡಿಸ್ತೀನಿ ಈ ಸೀಸನ್, ನೀನು ಆಡ್ತೀಯ ಫುಲ್ಲು. ಅನುಜ್ ರಾವತ್ಗೆ ನೀನು ಕೀಪಿಂಗ್ ಮಾಡ್ತೀಯ, ನೀನು ಆಡ್ತೀಯ, ನೀನು ಆಡು ಧೈರ್ಯವಾಗಿ. ಪಾಪ ಹೆದರ್ಸ್ಬಿಡೋದು, ನೀನು ಆಡಲಿಲ್ಲ ಅಂದರೆ ಇನ್ನೊಬ್ಬ ಅಲ್ಲಿ ಕಾಯ್ತಾ ಇದ್ದಾನೆ, ಅವ್ನಿಗೆ ಆಡಿಸ್ತೀನಿ, ಹೊಡಿಲೇಬೇಕು, ಆ ಪ್ರೆಷರಲ್ಲೇ ಆಡ್ತಾರೆ. ಪಾ ರಾಮ, ಅದೊಂದು ತಪ್ಪು ವಿಚಾರ ಈ ಸ್ಟ್ರಾಟಜಿನಲ್ಲಿ ನನಗೆ ಭಾರಿ ಕಷ್ಟ. ಅದು ಬಿಟ್ಟರೆ ಅಫ್ಕೋರ್ಸ್ ಇವತ್ತು ಬ್ಯಾಟಿಂಗ್ ಬಗ್ಗೆ ಹೇಳಬೇಕಂತಂದರೆ ರಜತ್ ಪಾಟಿದಾರ್ ಬ್ಯಾಟಿಂಗು ಕನ್ಸಲ್ಟೇಷನ್ನು ಅಲ್ಲಿ ಆ ಕಡೆ ಕೊಹ್ಲಿ ಹೊಡಿತಾ ಇದ್ದೀನಿ ನಾನು, ಇಲ್ಲಿ ಆ್ಯಂಕರಿಂಗ್ ರೋಲು ಅದು ಇದು ಮಾಡ್ತಾಯಿದ್ದೀನಿ ಅಂತೆಲ್ಲ ಹೇಳೋದು ಸರಿ. ಬಟ್ ಇವತ್ತು ಆಡ್ತಾ ಇದ್ದಿದ್ದು ನೋಡಿದ್ರೆ ಕಾನ್ಫಿಡೆನ್ಸೇ ಇರಲಿಲ್ಲ ಮನುಷ್ಯಂಗೆ. ಕಷ್ಟ ಪಟ್ಕೊಂಡು ಆಡ್ತಾ ಇದ್ದಿದ್ದು. ಒಂದೆರಡು ಶಾರ್ಟ್ಸ್ ಏನೋ ಹೊಡೆದ್ರು, ಬಟ್ ಅದನ್ನು ಎಲ್ಲ ಕಷ್ಟದಲ್ಲೇ ಆಡಿದ ಲೆಕ್ಕ. ಆ್ಯಂಡ್ ಇನ್ನೊಂದು ಮೇಜರಾಗಿ ಯೋಚನೆ ಮಾಡಬೇಕು ಅಂದರೆ ಇವತ್ತಿದ್ದಿದ್ದು ಅಪೋನೆಂಟ್ ಆಗಲಿ ಅಥವಾ ಟಾರ್ಗೆಟ್ ಆಗಲಿ ಅಷ್ಟೊಂದು ದೊಡ್ಡ ವಿಷಯ ಅಲ್ಲ, ಅದಕ್ಕೇ ತುಂಬ ಕಷ್ಟಪಟ್ಕೊಂಡು ಗೆದ್ದಂಗೆ ಆಗಿದೆ. ಇದು ಯೋಚನೆನೇ ಮಾಡಲೇಬೇಕು ಆ್ಯಕ್ಚುಲಿ. ಸೊ ಗೆದ್ದರು ಅಂತ ತುಂಬ ಖುಷಿಲಿ ಬೀಕ್ಕೊಂಡು ಮೈ ಮರೆತ್ಬಿಟ್ರೆ ಅಷ್ಟೇ ಕತೆ. ಯಾಕೆ ಅಂತಂದರೆ ಲಕ್ ಇವತ್ತು ನಮ್ಮ ಕಡೆ, ಅದೃಷ್ಟ ನಮ್ಮ ಕಡೆ ಇತ್ತು. ಕೊಹ್ಲಿ ಕ್ಯಾಚು ಸೊನ್ನೆಲ್ಲೇ ಬಿಟ್ಟಿದ್ದಿದ್ದು, ಆಮೇಲೂ ಇನ್ನೊಂದು ಕ್ಯಾಚ್ ಬಿಟ್ಟರು, ಆ ಥರದ್ದು ಹಿಡಿಬೋದಾಗಿತ್ತು ಆ್ಯಕ್ಚುಲಿ. ಅದು ಸ್ವಲ್ಪ ಫಾಸ್ಟಾಗಿ ಹೋದ್ರೂ ಫಸ್ಟ್ ಕ್ಯಾಚ್ ಅಂತೂ ಆರಾಮಾಗಿ ಹಿಡಿಬೋದಾಗಿತ್ತು, ಲಕ್ಕಿತ್ತು. ಇನ್ನೊಂದು ಅದೃಷ್ಟ ಟಾಸೂ ನಮ್ಮ ಕಡೆನೇ ಬಂತು. ಸೊ ಇವೆಲ್ಲ ಬರಲಿಲ್ಲ ಅಂದರೆ ಇವತ್ತು ಮ್ಯಾಚನ್ನು ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಸೊ ಇವನ್ನೆಲ್ಲ ಯೋಚನೆ ಮಾಡಬೇಕಾಗಿ ಬರುತ್ತೆ. ಸೊ ಬ್ಯಾಟಿಂಗಲ್ಲಿ ರಜತ್ ಪತಿದಾರದು ಹಿಂಗಾಯಿತು. ಮ್ಯಾಕ್ಸ್ವೆಲ್ ಅಂತೂ ತುಂಬ ಬೇಜವಾಬ್ದಾರಿ ಶಾಟ್ ಇವತ್ತಂತೂ ಹೊಡೆದಿದ್ದು. ಅದು ಏನು ಅಂತ ಹೊಡೆದ್ರು ಅಂತಲೇ ಗೊತ್ತಿಲ್ಲ. ಹರ್ಪ್ರೀತ್ ಬ್ರಾರು ಅಷ್ಟೊಂದು ಚೆನ್ನಾಗಿ ಬೌಲಿಂಗ್ ಮಾಡ್ತಾರೆ, ಎಲ್ರಿಗೂ ಗೊತ್ತಿದೆ. ನೋಡಿಕೊಂಡು ಸ್ವಲ್ಪ ಸ್ಟಡಿ ಮಾಡ್ಕೊಂಡ್ಬಂದು ಅವೆಲ್ಲ ಏನು ನೀವು ವಿಕೆಟ್ ಬಿಟ್ಬಿಟ್ಟು ರಪ್ ಅಂತ ಬೀಸಕ್ಕೆ ಹೋಗಿದ್ದು, ಅದು ಸರಿ ಹೋಗಲಿಲ್ಲ. ಒಳ್ಳೆ ಟೈಮಲ್ಲಿ ಆ ಥರ ವಿಕೆಟ್ಸ್ ಎಲ್ಲ ಕೊಟ್ಬಿಟ್ರೆ ಅನ್ನೆಸೆಸರಿ ಪ್ರೆಷರ್ viratkohli ಮೇಲೆ. ಆ್ಯಂಡ್ ವಿರಾಟ್ ಕೊಹ್ಲಿದು ಮತ್ತೆ ಚೇಸ್ ಮಾಸ್ಟರು ಎಲ್ಲನೂ ಹೇಳೋದು ಸರಿ, ಬಟ್ ಕೊನೆಯವರೆಗೂ ಮ್ಯಾಚ್ ತೊಗೊಂಬರಲಿಲ್ಲ. ಆ ಅಣ್ಣನೂ ಕರೆಕ್ಟ್ ಟೈಮ್ಗೆ ಔಟ್ ಆಗಿಬಿಟ್ರು. ಅವರು ಔಟ್ ಆದಾಗ ಮತ್ತೆ ಬಾಯಿಗೆ ಬಂದಿತ್ತು ಆಲ್ಮೋಸ್ಟು ಎಲ್ಲ ಆಯಿತು ಕತೆ ಅಂತಲೇ ಟೆನ್ಷನ್ ಆಗಕ್ಕೆ ಸ್ಟಾರ್ಟ್ ಆಗಿತ್ತು, ಅದು ಪ್ರಾಬ್ಲಮ್ ಆಗೋಯ್ತು. ಆಮೇಲೆ ಬೌಲಿಂಗಲ್ಲಿ ಯಶ್ ದಯಾಳು ಚೆನ್ನಾಗೇನೋ ಮಾಡಿದ್ರೆ ಎಲ್ಲ ಸರಿ, ಕೊನೆ ಓವರಲ್ಲಿ ತುಂಬ ಅನ್ನೆಸೆಸರಿ ಎಕ್ಸ್ಟ್ರಾ ಏನೇನೋ ಟ್ರೈ ಮಾಡಿ ಯಾರು ಕರೆಕ್ಟ್ ಟ್ರೈ ಮಾಡಿ ಫುಲ್ ಟಾಸ್ಗಳೆಲ್ಲ ಹೋಯಿತು. ಆವಾಗಲೇ ಶಶಾಂಕ್ ಸಿಂಗ್ ಅನ್ನೋ ಮನುಷ್ಯ 8 ಬಾಲ್ಗೆ 21 22 ಏನೋ ಹೊಡೆದಿದ್ದಾರೆ. ಆವಾಗ ಹೊಡೆದಿದ್ದಕ್ಕೆ ಆ ಸ್ಕೋರು 170ಕ್ಕೆಲ್ಲ ಹೊಡೆದು 170ಕ್ಕೆ ಹೋಗುವಂಥ ಸ್ಕೋರ್ ಅಲ್ವೇ ಅಲ್ಲ ಇವತ್ತು, ಬೇಗನೆ ಔಟ್ ಆಗಬೇಕಾಗಿತ್ತು. ಸೊ ಅದನ್ನು ಹಾಗೇನೆ. ಸೊ ಇಲ್ಲೆಲ್ಲ ಕಂಟ್ರೋಲ್ ಮಾಡಬೇಕು, ಇದನ್ನೆಲ್ಲ ಯೋಚನೆ ಮಾಡಬೇಕು. ಯಾಕಂದರೆ ಟೂರ್ನಮೆಂಟ್ ಇನ್ನೂ ತುಂಬ ದೊಡ್ಡದಾಗಿದೆ ಆ್ಯಂಡ್ ವಿನ್ ಆಗೋಕ್ಕೆ ತುಂಬ ಮ್ಯಾಚ್ಗಳು ಆ್ಯಂಡ್ ಇನ್ನೂ ಟಫ್ ಆಪೋನೆಂಟ್ಸ್, ಎಲ್ಲ ಆಪೋನೆಂಟ್ಸು ಸಿಕ್ಕಾಪಟ್ಟೆ ಸ್ಟ್ರಾಂಗಾಗಿ ಕಾಣಿಸ್ತಾ ಇದ್ದಾರೆ. ನಾನು ಇಲ್ಲಿವರೆಗೂ ಗಮನಿಸಿರೋ ಹಾಗೆ ಸೂಪರ್ ಸ್ಟ್ರಾಂಗ್ ಆಗಿದ್ದಾರೆ ಎಲ್ಲರೂ, ಎಸ್ಪೆಷಲಿ ಮುಂಬೈ, GT, CSK ಸಖತ್ ಸ್ಟ್ರಾಂಗಾಗಿ ಕಾಣಿಸ್ತಾ ಇದ್ದಾರೆ. And RR of course, RRನು ಚೆನ್ನಾಗಿ ಕಾಣಿಸಿದ್ರು, SRH all of A ಸಡನ್ನು ಎಲ್ಲರೂ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಸೊ ಎಲ್ಲರ ಮೇಲೂ ಆಡಬೇಕು ಕನ್ಸಿಸ್ಟೆಂಟಾಗಿ ಅಂತಂದರೆ ತುಂಬ ಚೆನ್ನಾಗಿ ಆಡಬೇಕಾಗಿ ಬರುತ್ತೆ. ಹೋಪ್ಫುಲಿ ಆಡ್ತಾರೆ ಅಂತ ಫ್ಯಾನ್ಸ್ ಕಡೆಯಿಂದ ಆ್ಯಂಡ್ ಫ್ಯಾನ್ಸ್ ಥರ ಮಾತಾಡ್ಬೇಕಾದ್ರೆ ಅದೇ ಹಾರೈಕೆ ಮತ್ತು ಅದೇ ಒಂದು ಹೋಪಲ್ಲಿ ಮಾತಾಡೋಣ. ಸೊ ಮುಂದೆ ಏನಾಗುತ್ತೆ ಅಂತ ಹೀಗೆ ನೋಡ್ತಾ ಇರೋಣ. ವಿಡಿಯೋ ನೋಡ್ತಾ ಇರಿ, ಹೀಗೇನೆ ಏನೇನು ಅನ್ನಿಸ್ತು ಅಂತ ನಿಮ್ಮ ಕಮೆಂಟ್ಸಲ್ಲೆಲ್ಲ ಹೇಳಿ. ಸಿಗ್ತಾ ಇರೋಣ. ಬಾಯ್.